Happy birthday to you dear Malli.
ನೋಡರೆ ಚಿಕ್ಕಿಗ ಕೊಡಿ ಅಲ್ಲಿ. ಕೊಡಿ, ಕೊಡಿ, ಕೊಡಿ ಕೊಡಿ ಕೊಡಿ.
ಇವತ್ತು ನಮ್ಮ ಪುಟ್ಟು ಮಲ್ಲಿಯ ಬರ್ತ್ಡೇ. 5 ವರ್ಷ ಆಯಿತು ನಮ್ಮ ಮಲ್ಲಿಗೆ. 5 ವರ್ಷದ ಹಿಂದೆ 20 ದಿನ ಇರ್ಬೋದು ಅವಳಿಗೆ. ಅಂಥ ಮರಿಯನ್ನು ನಮ್ಮ ಗೇಟ್ ಹತ್ರ ಯಾರೋ ಬಿಟ್ಟೋಗಿದ್ರು ಅಥವಾ ಅವಳೇ ಬಂದ್ಲೋ, ಒಟ್ಟಿನಲ್ಲಿ ಪುಟ್ಟ ಮರಿ ಅದು. ಕಣ್ಣಲ್ಲೆಲ್ಲ ಇರುವೆ ಸೇರಿಕೊಂಡು ಅಸಹಾಯಕ ಸ್ಥಿತಿಯಲ್ಲಿ ಬಂದಿದ್ಲು.
ಇದ್ಯಾಕೆ ಮಲ್ಲಿ?
ಈಗ ನಮ್ಮನ್ನೇ ಅಸಹಾಯಕ ಸ್ಥಿತಿಗೆ ತಂದು ಇಟ್ಬಿಟ್ಟಿದ್ದಾಳೆ ನೋಡಿ. ಎಲ್ಲರ ಜೊತೆ ಹಾರಾಡೋದು, ಕಚ್ಚೋದು.
ಮಲ್ಲಿಗೇನು ಭಾರಿ ಖುಷಿ ಆಯ್ತು.
ಅವಳಿಗೀಗ 5 ವರ್ಷ. ಅವಳು ನಮ್ಮ ಹತ್ರ ಬಂದಿದ್ದೇ ದಿನ ಅವಳದು ಬರ್ತಡೇ ಅಂತೇಳಿ ನಾವು ಈಗ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಮಲ್ಲಿದ್ ಬರ್ತಡೆ. ಮಲ್ಲಿ, ಏನು ಏನು ಬಾ ಇಲ್ಲಿ, ಮಾತಾಡ್ಸು.
ಇವಳೇ ನಮ್ಮ ಪುಟ್ಟು ಮಲ್ಲಿ.
ಇಲ್ಲಿ ಬಾ, ಮಾತಾಡ್ಸಿ. ಗುಡ್ ಗರ್ಲಲ್ಲ. ಮಲ್ಲಿದ್ ಬರ್ತಡೇ ಅಲ್ಲ ಇವತ್ತು. Very good. ತೋರಿಸಿ ಇಲ್ಲಿ ಮುಖ ತೋರಿಸು. ಮೇಲೆ ನೋಡಿ ನೋಡಿ, ಹೊರಗೆ ನಿಂತ್ಕೊಂಡಿದ್ದ.
Malli ಅಲ್ಲಿ ನೋಡಿ, ಅಲ್ಲಿ ಮಲ್ಲಿ.
ಏ ಮಲ್ಲಿ, ಹಾಂ.
ಭಕ್ತರು ಮಲ್ಲಿಗೆ ಫ್ರಾಕ್ ಹೊಲ್ದು ಕೊಟ್ಟಿದ್ದಾರೆ. ಫ್ರಾಕ್ ಹಾಕ್ತಾ ಇದ್ದಾರೆ ಮಲ್ಲಿಗೆ. ಬರ್ತ್ಡೇ ಫ್ರಾಕ್ ಸ್ವಾಮೀಜಿಯವ್ರು ಹಾಕ್ತಾ ಇದ್ದಾರೆ.
ಆಯ್ತಾ? ಅಲ್ಲಿ ನೋಡಿ, ಅಷ್ಟೇ ಅಪ್ಪ, ದೊಡ್ಡದಾಯ್ತು.
ಇದು ಬರ್ತ್ಡೇ ಟೊಪ್ಪಿ ಅವಳಿಗೆ, ಅದು ದೊಡ್ಡದಾಯಿತು, ನಿಲ್ತಾನೆ ಇಲ್ಲ ಅಂತೂ ಹಾಕಿಸ್ಕೊಳ್ತಾ ಇದ್ದಾಳೆ.
ವೆರಿ
ಖುಷಿ ಆಗ್ಬಿಟ್ಟಿದೆ ನಮ್ಮ ಮಲ್ಲಿಗೆ ಸೆಲೆಬ್ರೇಷನ್ ನೋಡಿ, ಜನರನ್ನು ನೋಡಿ.
ಹ್ಯಾಪಿ ಬರ್ತ್ಡೇ ಮಲ್ಲಿ. ಇಲ್ಲಿ ನೋಡು ಮಲ್ಲಿ.
हाँ ठीक है, बस।
ಹೇಳ. ವಾ ವಾ ವಾ.
ठीक है, ठीक है। हाँ बा।
ಹ್ಮ್, ರೆಡಿ ಕರಿ. ಹಾಂ ಹಾಂ.
टोपी बहुत।
ಇರಿ.
बा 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 बा। हाँ, अब ये निकाल दो, वो निकाल दो मशीन में।
ಮಲ್ಲಿ, ಇಲ್ಲ ಇಲ್ಲ ಇಲ್ಲ, इरे नहीं, आप खा लीजिए। हाँ,
हम्म
अभी तो टोपी पहने थोड़ा रे.
नहीं रहना। हाँ, बस अभी बा ಸಣ್ಣದು ಕೊಡಿ।
हाँ, हाँ।
ಸ್ವೀಟ್ ಕಡಿಮೆ ಮಾಡಿದ್ದೀನಿ ಸ್ವಾಮೀಜಿ.
हाँ ठीक है, ठीक। नहीं ज़्यादा खाती नहीं है वो, थोड़ा दीजिए उसको पहले। लो।
Many more happy returns of the day.
Happy birthday
Happy birthday, happy birthday.
हाँ, ಅವ್ರಿಗೆ ಇಡಿ, ಲವ್ ಖುಷಿಗೆ ಇಡಿ.
हाँ रुक जाओ, अब उसका ही हो गया।
ಸಾಕು.
गुड।
ಇವರು ನಮ್ಮ ಲವ್ ಕುಶ್ ಗೋಲ್ಡಿಗಳು, ವೆರಿ ಅನ್ಟ್ರೈನ್ಡ್ ಗೋಲ್ಡಿಗಳು. ಇವರಿಬ್ಬರು ಬಂದು ಅಂದರೆ ಮುಗೀತು ಪಾರ್ಟಿ. ವಿಶೇಷ ಏನಂಬಂದರೆ ಮಲ್ಲಿ ಇವರಿಬ್ಬರಿಗೆ ಚಿಕ್ಕಮ್ಮ. ಇವರಿಗೆ 1.5 ವರ್ಷ ಆಯಿತು. ಇವರಿಬ್ಬರು ಸಣ್ಣ ಮರಿ, 40 ದಿವಸದ ಮರಿಗಳ ತಂದಾಗ ನಮ್ಮ ಈ ಪುಟ್ಟು ಮಲ್ಲಿಯೇ ತಾಯಿಯ ಸ್ಥಾನದಲ್ಲಿ ನಿಂತು ಎರಡು ಮರಿಗಳನ್ನು ಲವ್ ಮತ್ತು ಕುಶನ್ನು ಸಾಕಿದ್ದು. ಇವರಿಗೆ ತಿನ್ನೋದೊಂದು ಬಿಟ್ಟರೆ ಈಗ ಏನಿಲ್ಲ, ಕಬಳಿಸ್ಬಿಡೋದು ಅಷ್ಟೇ ಎಲ್ಲನ. ಈ ಲವ್ ಕುಶಿಗೆ ಮಲ್ಲಿ ಚಿಕ್ಕಿ ಅವಳು ದೂರದಲ್ಲಿ ನಿಂತಿದ್ದಾಳೆ. ಆದರೂ ಇವಾಗಲೂ ದೊಡ್ಡವರಾದರೂ ಕೂಡ ಚಿಕ್ಕಿಗೆ ಭಾಳ ಹೆದರ್ತಾರೆ.
ಬೇಡ.
ನಮ್ಮ ಲವ್ ಕುಶ್ ಒಂದು ಗದ್ರ ಹಾಕಿದ್ಲಂದರೆ ದೂರದಲ್ಲೋಗಿ ಕೂತಿರ್ತಾರೆ.
ಮಾತಾಡ್ಸಿ, ಮಾತಾಡ್ಸಿ, ಹ್ಯಾಪಿ ಬರ್ಡೇ ಹೇಳಿ. ಹೇಳಿ ಹೇಳಿ, ಗಿಫ್ಟ್ ಕೊಡಿ. ಚಿಕ್ಕಿಗೆ ಕೊಡಿ ಅಲ್ಲಿ.
ಅಲ್ಲಿ
ಚಿಕ್ಕಿಗೆ ಕೊಡು, ಚಿಕ್ಕಿ ಕೊಡು, ಅಲ್ಲಿ ಚಿಕ್ಕಿ ಕೊಡು. ಕೊಡು, ಹೋಗು, ಕೊಡು. ಆಯ್ತಾ? ಓಯ್, ಎಲ್ಲಿ ಈಗ ಇದು ಚಿಕ್ಕಿದು ಗಿಫ್ಟ್ ಅದು. ಈಗ ಕೊಡಿ.
चलो।
ಚಿಕ್ಕಿಗೆ ಕೊಡಿ, ಅಲ್ಲಿ ಗಿಫ್ಟ್ ಕೊಡ್ರಿ.
चलो चलो चलो। दोनों डरते हैं इससे।
ಏಯ್,
चलो।
ಏನು ಏನು ತಗೊಳ್ಳಿ, ಆಟಾಡಿ. ತಗೊಳ್ಳಿ, ಆಡಿ. ಆಡಿ ಹೋಗಿ. ಹಾಂ ಹಾಂ ಕೂರಿಯಪ್ಪ, ನೀವು ಕೂತ್ಕೊಳ್ಳಿ ಇಲ್ಲಿ ನಿಮ್ಮ ಬೆಡ್. ಕೂರಿ ಮಲ್ಲಿ. ಬೈತಾರ ಬೈತಾರ. ಮಾತಾಡ್ಸಿ, ಮಾತಾಡಿ ನೋಡಿ, ಗಿಫ್ಟ್ ತಂದಿದ್ದಾರೆ ಮಕ್ಕಳು. ಕೊಡಿಯಪ್ಪ. ಚಿಕ್ತೀರಿ. ಕೊಡಿ, ಅಮ್ಮ ಬೈತಾರೆ. ಕೊಡಿ ಕೊಡಿ ಕೊಡಿ. ಕೊಡಿ. ಕೊಡಿ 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 ಕೊಡಿ, ತಗೊಳ್ಳಿ ತಗೊಳ್ಳಿ. ಹ್ಯಾಪಿ ಬರ್ತ್ಡೇ ಅಂತೇಳಿ. ಹೇಳಿ, ಹ್ಯಾಪಿ ಬರ್ಡೇ ತಗೊಳ್ಳಿ ಅಂತ ಹೇಳು. ಬೇಡ. ವಾ ಮಲ್ಲಿ ಮಲ್ಲಿ ಮಲ್ಲಿ, अभी तो टोपी पहन।
नहीं रहना। बस।